ಕೇವಲ ಸುಖಕ್ಕಾಗಿ ತನಗಿಂತ ಹತ್ತು ವರ್ಷ ಚಿಕ್ಕವನೊಂದಿಗೆ ಅಕ್ರಮ ಸಂಬಂಧವನ್ನು ಬೆಳೆಸಿದ್ದ ಚೆಲುವೆಯೊಬ್ಬಳು ಈಗ ಬರ್ಬರವಾಗಿ ಹತ್ಯೆಯಾಗಿರುವಂಥ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಈ ಘಟನೆ ಈಗ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಅವಳಿಗೆ ಸೌಂದರ್ಯಕ್ಕೇನೂ ಕೊರತೆ ಇರಲಿಲ್ಲ. ಆದರೆ ಈ ಸೌಂದರ್ಯವನ್ನ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದು ಗೊತ್ತಿಲ್ಲದೆ ವಯಸ್ಸಿನ ಹುಡುಗನ ಸಹವಾಸ ಮಾಡಿದ ಆಕೆ ಈಗ ಬೀದಿ ಹೆಣವಾಗಿದ್ದಾಳೆ. ಅಸಲಿಗೆ ಬೆಂಗಳೂರಿನ ಸುಬ್ರಹ್ಮಣ್ಯಪುರ ವ್ಯಾಪ್ತಿಯಲ್ಲಿ ಮೊನ್ನೆ ನಡೆದಿರುವಂತಹ ಈ ಘಟನೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ಆರಂಭದಲ್ಲಿ ಮೊನ್ನೆ ಓಯೋ ರೂಮ್ನಲ್ಲಿ ಮಹಿಳೆಯ ಶವ ಒಂದು ಸಿಕ್ತು. ಅದು ಕೂಡ ಸಂಪೂರ್ಣ ಬೆತ್ತಲಾಗಿ ಸಿಕ್ಕಿತ್ತು. ಜೊತೆಗೆ ಈ ಬೆತ್ತಲ ದೇಹದ ಜೊತೆಗಿದ್ದವನು ಒಬ್ಬ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ವಯಸ್ಸಿನ ಹುಡುಗ. ಈ ಹುಡುಗ ಈ ಚೆಲುವೆಯ ದೇಹಕ್ಕೆ ಮನಸೋ ಇಚ್ಛೆ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದ. ಅದು ಅಲ್ಲದೆ ತಾನೂ ಕೂಡ ಸಾಯುವಂತೆ ನಾಟಕ ಕೂಡ ಆಡಿದ್ದ. ಪೊಲೀಸರು ಆತನನ್ನ ಈಗ ಅರೆಸ್ಟ್ ಮಾಡಿ ಚಿಕಿತ್ಸೆ ಕೊಡಿಸಿ ಅವರ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಆತ ಒಂದು ದೊಡ್ಡ ಕಥೆಯನ್ನೇ ಬಾಯ್ಬಿಟ್ಟಿದ್ದಾನೆ. ಏನಾ ಕಥೆ? ಈ ಸುಂದರಿಗೂ ಅವನಿಗೂ ಏನ್ ಸಂಬಂಧ? ಅಸಲಿಗೆ ಅವತ್ತು ಓಯೋ ರೂಮ್ನಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಈ ಕಥೆಯ ಮುಖ್ಯ ಕ್ಯಾರೆಕ್ಟರ್ ಇವನೇ. ಈತನ ಹೆಸರು ಯಶಸ್ ಅಂತ. ಬೆಂಗಳೂರಿನ ತಲಘಟ್ಟಪುರದಲ್ಲಿ ವಾಸವಾಗಿದ್ದ ಇವನು ಅಲ್ಲಿ ಇಲ್ಲಿ ಏನೋ ಕೆಲಸ ಮಾಡ್ಕೊಂಡಿದ್ದಂಥ ಹುಡುಗನೂ ಅಲ್ಲ. ಖಾಸಗಿ ಕಂಪನಿಯೊಂದರಲ್ಲಿ ಪ್ರತಿಷ್ಠಿತ ಕೆಲಸದಲ್ಲಿದ್ದವನು. ಈತ ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರೆ ನೀವು ನಂಬಲೇಬೇಕು. ಆತನಿಗೆ ಹುಡುಕಿದ್ರೆ ಬಂಗಾರದಂಥ ಹುಡುಗಿ ಸಿಗ್ತಾ ಇದ್ಲು. ಅವಳ ಜೊತೆ ಸಂಸಾರ ಮಾಡಿಕೊಂಡು ಹೇಗೋ ಜೀವನ ಸಾಗಿಸೋದು ಬಿಟ್ಟು ಈತ ಅಡ್ಡದಾರಿಯನ್ನು ಹಿಡಿದಿದ್ದ. ತನ್ನ ಕೆಲಸದಲ್ಲಿ ಕೈ ತುಂಬ ಹಣ ಏನೋ ಸಿಗ್ತಾ ಇತ್ತು. ಆದರೆ ಪುಕ್ಸಟ್ಟೆ ಸುಖದ ಆಸೆಗೆ ಬಿದ್ದ ಈತ ಆಂಟಿಯರ ಹಿಂದೆ ಬಿದ್ದಿದ್ದ. ಅದರ ಪರಿಣಾಮವಾಗಿ ಈಗ ಕಂಬಿ ಎಣಿಸುವ ಪರಿಸ್ಥಿತಿಗೆ ಬಂದಿದ್ದಾನೆ. ಇನ್ನು ಈ ಚೆಲುವೆಯನ್ನೊಂದ್ಸಲ ನೋಡ್ಕೊಂಬಿಡಿ. ಈಕೆಯ ಹೆಸರು harini ಅಂತ. ಮೂವತ್ನಾಲ್ಕು ವರ್ಷ ವಯಸ್ಸಿನ ಈ ಹೆಂಗಸು ಬೆಂಗಳೂರಿನ ಕೆಂಗೇರಿಯಲ್ಲಿದ್ದಳು. ಈಕೆಗೆ ಮದುವೆಯಾಗಿ ಹತ್ತು ಹನ್ನೆರಡಕ್ಕೂ ಹೆಚ್ಚು ವರ್ಷಗಳು ಕಳೆದಿದೆ. ಜೊತೆಗೆ ಎದೆ ಎತ್ತರಕ್ಕೆ ಬೆಳೆದಿರುವಂತಹ ಮಕ್ಕಳು ಕೂಡ ಈಕೆಗಿದ್ದಾರೆ. ಈ ಮಕ್ಕಳು ಮನೆಯಲ್ಲಿದ್ರು. ಇನ್ನ ಗಂಡ ದಾಸೇಗೌಡ ಈಕೆಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅವರು ಕೂಡ ಕೆಲಸ ಮಾಡ್ತಾ ಇದ್ರು, ಅವರು ಕೈತುಂಬ ದುಡಿತಾ ಇದ್ರು. ಜೊತೆಗೆ ಇವರು ಲೋಕಲಲ್ಲಿ ಬಹಳ ಗೌರವವನ್ನ ಸಂಪಾದಿಸಿದ್ರು. ಹೀಗೆ ಗಂಡ ಮಕ್ಕಳು ಸುಖವಾದ ಸಂಸಾರ ಎಲ್ಲದೂ ಇದ್ರೂ ಕೂಡ ಈ harini ದಾರಿ ತಪ್ಪಿದ್ರು. ಅದೊಂದಿನ ಕೆಂಗೇರಿಯಲ್ಲಿ ನಡೆದಂತಹ ಜಾತ್ರೆ ಕಾರ್ಯಕ್ರಮ ಒಂದರಲ್ಲಿ harini ಹೋಗಿದ್ರು. ಜೊತೆಗೆ ಅದೇ ಕಾರ್ಯಕ್ರಮಕ್ಕೆ ಆಗ್ಲೇ ಪರಿಚಯ ಮಾಡಿಕೊಟ್ನಲ್ಲ ಈ ಯಶಸ್ಸು ಕೂಡ ಬಂದಿದ್ದ. ಹರಿಣಿಯ ಸಂಬಂಧಿಕರೊಬ್ಬರಿಗೆ ಯಶಸ್ಸು ಪರಿಚಯ ಇದ್ದ. ಈ ಸಂಬಂಧಿಕರ ಮೂಲಕ harini ಮತ್ತೆ ಯಶಸ್ ಇಬ್ಬರಿಗೂ ಪರಿಚಯ ಆಗಿತ್ತು. ಈ ಪರಿಚಯ ಅಷ್ಟಕ್ಕೆ ನಿಲ್ಲಿಲ್ಲ. ಇವರಿಬ್ಬರ ಪರಿಚಯ ಆದ ನಂತರದಲ್ಲಿ ಇಬ್ಬರೂ ಕೂಡ ನಂಬರನ್ನ ಎಕ್ಸ್ಚೇಂಜ್ ಮಾಡಿಕೊಂಡಿದ್ರು. ತಾನು ಹೊಸ್ತಿಲು ದಾಟಬೇಕು ಅಂತ ತೀರ್ಮಾನ ಮಾಡಿದ ಹೆಣ್ಣಿಗೆ ಗಂಡಸನ್ನ ಸೆಳೆಯೋಕೆ ಒಂದು ನೋಟ ಸಾಕಂತೆ. ಹಾಗೆ ಇಂತಹ ಅಡ್ಡದಾರಿಯಲ್ಲಿರೋ ಹೆಣ್ಣನ್ನ ಒಲಿಸಿಕೊಳ್ಳೋಕೆ ಇಂಥ ಪುಂಡರಿಗೆ ಒಂದು ಫೋನ್ ನಂಬರ್ ಸಿಕ್ಕರೆ ಸಾಕಂತೆ. ಆರಂಭದಲ್ಲಿ ಈ ಪರಿಚಯ ಮೊಬೈಲ್ ಒಳಗೆ ನುಸುಳಿ ಸ್ನೇಹವಾಯ್ತು. ಯಾವಾಗ ಮೊಬೈಲ್ನಲ್ಲಿ ಇವರಿಬ್ಬರ ಚಾಟಿಂಗ್ ಜೋರಾಯ್ತೋ ಬರ್ತಾ ಬರ್ತಾ ಅದು ಬೋರಾಯ್ತು. ಈ ಚಾಟಿಂಗ್ ಬೋರಾದ ನಂತರದಲ್ಲಿ ನಿಧಾನವಾಗಿ ಡೇಟಿಂಗ್ ಮಾಡಲಿಕ್ಕೆ ಶುರು ಮಾಡಿದ್ರು. ಈ ಡೇಟಿಂಗ್ ಅಂದ್ರೆ ಇವರಿಬ್ಬರೂ ಕೂಡ ಆಗಾಗ ಹೊರಗಡೆ ಭೇಟಿಯಾಗೋದು, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರೋದು ಇಷ್ಟರಲ್ಲೇ ಇದ್ರು. ಆದ್ರೆ ಮನಸ್ಸು ಕೇಳಬೇಕಲ್ಲ, ಇವರಿಬ್ಬರ ಮನಸ್ಸು ಅದೆಷ್ಟು ಹುಚ್ಚುಕೋಡಿಯಾಗಿ ಹರಿದಿತ್ತು ಅಂದ್ರೆ ಇವರಿಬ್ಬರ ನಡುವೆ ಅದೊಂದು ಅಕ್ರಮ ಸಂಬಂಧ ಬೆಳೆದು ಹೋಗಿತ್ತು. ಇನ್ನು ಸ್ನೇಹ ಸಂಬಂಧ ಅಕ್ರಮ ಸಂಬಂಧವಾಗಿ ಬೆಳೆದ ಮೇಲೆ ನಾಲ್ಕು ಗೋಡೆ ಮಧ್ಯೆ ಸೇರ್ಲೇಬೇಕಲ್ಲ. ಹಾಗೆ ಇವರಿಬ್ಬರೂ ಕೂಡ ಸೇರ್ಲಿಕ್ಕೆ ಬಳಸಿಕೊಂಡದ್ದು ಓಯೋ ರೂಮನ್ನ. ಆಗಾಗ ಇವರಿಬ್ಬರು ಕೂಡ ಓಯೋ ರೂಮ್ನಲ್ಲಿ ಸೇರ್ತಾ ಇದ್ರು. ಈ harini ಕೂಡ ಮನೆಯಲ್ಲಿ ಗಂಡ ಮಕ್ಕಳು ಇದ್ದರೂ ಸಹ ಗಂಡನಿಗೆ ಆಗಾಗ ಶಾಪಿಂಗ್ ಹೋಗೋದು, ಜೊತೆಗೆ ತವರು ಮನೆಗೆ ಹೋಗೋದು ಅಂತ ಸುಳ್ಳು ಹೇಳಿ ಈತನನ್ನ ಭೇಟಿ ಮಾಡಲಿಕ್ಕೆ ಓಯೋ ರೂಮ್ಗೆ ಹೋಗ್ತಾ ಇದ್ರು. ಇವರಿಬ್ಬರ ಸ್ನೇಹ ಅಥವಾ ಇವರಿಬ್ಬರ ಸಂಬಂಧ ಅದೆಷ್ಟರ ಮಟ್ಟಿಗೆ ಬೆಳೆದಿತ್ತು ಅಂದ್ರೆ ದಿನಗಳದಂತೆ ಯಶಸ್ ಈಕೆಯನ್ನ ತನ್ನ ಆಸ್ತಿ ಅನ್ನೋ ತರ ನೋಡ್ಲಿಕ್ಕೆ ಆರಂಭ ಮಾಡ್ದ. ಯಶಸ್ ಮತ್ತೆ harini ಇಬ್ಬರ ಸಂಬಂಧದ ಬಗ್ಗೆ ಹರಿಣಿಯ ಗಂಡನಿಗೆ ಗೊತ್ತಿರಲಿಲ್ಲ. ಆದರೆ ನಿಧಾನವಾಗಿ ಹರಿಣಿಯ ಈ ನಡವಳಿಕೆಯಲ್ಲಿ ಯಾವಾಗ ಬದಲಾವಣೆ ಕಾಣ್ತಾ ಬಂತು, ಇದೆಲ್ಲದೂ ಕೂಡ ಗಂಡನಿಗೆ ಒಂದ್ಸಲ ಅನುಮಾನವನ್ನ ತರಿಸುತ್ತೆ. ಯಾಕೆ ಈ ಅನುಮಾನವನ್ನು ಇಟ್ಕೋಬೇಕು ಅಂತ ಯಾವತ್ತೋ ಒಂದಿನ ಅಪ್ಪಿ ತಪ್ಪಿ ಅವ್ರ ಗಂಡ ಆಕೆಯ ಮೊಬೈಲನ್ನು ನೋಡ್ಬಿಡ್ತಾರೆ. ಮೊಬೈಲ್ ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಯಾರೋ ತಲೆಮಾಸಿದವನ ಜೊತೆ ಈಕೆಗೊಂದು ಅಕ್ರಮ ಸಂಬಂಧ ಬೆಳೆದು ಹೋಗಿದೆ, ಜೊತೆಗೆ ಇದು ನನ್ನ ಕೈ ಮೀರಿ ಈಗ ಎಲ್ಲ ಹಂತಗಳನ್ನು ದಾಟಿ ಎಲ್ಲದೂ ಇವರಿಬ್ಬರ ನಡುವೆ ನಡೆದು ಹೋಗಿದೆ ಅನ್ನುವಂಥ ಸತ್ಯ ಅವರಿಗೆ ಗೊತ್ತಾಗುತ್ತೆ. ಯಾವಾಗ ಈ ಸತ್ಯ ಗೊತ್ತಾಯ್ತೋ ಯಾವ ಗಂಡಸಿಗಾದರೂ ಕೋಪ ಬರಲೇಬೇಕಲ್ವಾ. ಹೀಗೆ ಹರಿಣಿಯ ಗಂಡನಿಗೂ ಕೂಡ ಕೋಪ ಬಂದು ಹರಿಣಿಗೆ ಬುದ್ಧಿ ಮಾತನ್ನ ಹೇಳಿ, ಜೊತೆಗೆ ನೀನು ಇವತ್ತಿಂದ ಮನೆಯಿಂದ ಹೊರಗೋಗೋ ಅವಶ್ಯಕತೆ ಇಲ್ಲ, ನಿನ್ಗೇನು ಬೇಕು ಹೇಳು, ಮನೆಯಲ್ಲೇ ತಂದು ಕೊಡ್ತೀನಿ, ಸುಮ್ಮನೆ ಮನೆಯಲ್ಲೇ ಬಿದ್ದಿರು ಅಂತ ಗದರಿಸ್ತಾರೆ. ಜೊತೆಗೆ ಆಕೆಯನ್ನ ಒಂದು ರೀತಿ ಮನೆಯಲ್ಲಿಯೇ ಇರಬೇಕು, ಗೃಹ ಬಂಧನದಲ್ಲಿ ಇರಬೇಕು ಅನ್ನೋ ರೀತಿ ಮನೆಯ ಒಂದು ರೂಮ್ನಲ್ಲಿ ಇಟ್ಬಿಡ್ತಾರೆ. ಆಕೆಗೆ ಮೊಬೈಲನ್ನು ಕೂಡ ಕೊಡೋದಿಲ್ಲ. ಇದರಿಂದಾಗಿ harini ಮನೆಯಿಂದ ಹೊರಗೋಗಿ ತನ್ನ ಪ್ರಿಯಕರನನ್ನ ಭೇಟಿಯಾಗ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಜೊತೆಗೆ ಆತನಿಗೆ ಫೋನು ಮೆಸೇಜು ಏನನ್ನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರಿಂದಾಗಿ harini ಏನೋ ಸ್ವಲ್ಪ ಬುದ್ಧಿ ಕಲ್ತಂತೆ ಕಂಡರೂ ಕೂಡ ಇತ್ತ ಆಕೆಯ ಪ್ರಿಯಕರ ಯಶಸ್ಸು ಮಾತ್ರ ಕುದ್ದು ಹೋಗಿದ್ದ. ಆತನಿಗೆ ತನ್ನ ಪ್ರೇಯಸಿ ಅಂದ್ರೆ ಪ್ರೇಯಸಿ ಅಂತ ಹೇಳಬಾರ್ದು, ಆತನಿಗೆ ತಾನು ಮೋಹಿಸಿದ ಹೆಂಗಸಿನ ಒಂದು ಅವಶ್ಯಕತೆ ಎಷ್ಟಿತ್ತು ಅಂದ್ರೆ ಆಕೆಯನ್ನು ಬಿಟ್ಟು ವಾರಗಟ್ಟಲೆ ಇರೋದು ಆತನಿಗೆ ತುಂಬ ಕಷ್ಟ ಆಯಿತು. ಆತ ಪದೇ ಪದೇ ಫೋನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ದ, ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ದ, ಇದು ಯಾವುದೂ ಕೂಡ ಸಫಲ ಆಗಲಿಲ್ಲ. ಯಾಕಂದರೆ ಆಕೆ ಬಳಿ ಫೋನೇ ಇರಲಿಲ್ಲ.
ಇದೇನಾಯಿತು ಅಂತ ಗೊತ್ತಿಲ್ಲದೆ ಆತ ತಳಮಳಿಸ್ತಾ ಇರುವಂಥ ಸಂದರ್ಭದಲ್ಲಿಯೇ ಹರಿಣಿಗೆ ಬುದ್ಧಿ ಬಂದಂತೆ ಕಂಡಿದ್ರಿಂದ ಹರಿಣಿಯವರ ಗಂಡ ಅವರನ್ನು ನಿಧಾನವಾಗಿ ಹೊರಗೋಗ್ಲಿಕ್ಕೆ ಅಥವಾ ಫೋನನ್ನು ಕೊಟ್ಟು ಇನ್ಮೇಲಾದರೂ ನೆಟ್ಟಗಿರು ಅಂತ ಹೇಳುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇಲ್ಲೇ ನೋಡಿ ಅವ್ರು ಎಡವಿದ್ರು. harini ಯಾವಾಗ ಫೋನ್ ಸಿಗುತ್ತೆ ಆಗ ಮತ್ತೆ ತನ್ನ ಪ್ರಿಯಕರನಿಗೆ ಅಂದರೆ ಯಶಸ್ಸಿಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ ಮಾತಾಡ್ತಾರೆ. ಮಾತಾಡಿದಾಗ ಇವರಿಬ್ಬರು ಮತ್ತೆ ರೀಕನೆಕ್ಟ್ ಆಗ್ತಾರೆ. ಇಬ್ಬರ ನಡುವಿನ ಸಂಬಂಧ ಮತ್ತೆ ಕನೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಅಷ್ಟೊತ್ತಿಗಾಗಲೇ harini ಕೊಂಚ ಬುದ್ಧಿ ಕಲಿತಂತಿದ್ರು. ಆತನನ್ನು ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಶುರು ಮಾಡಿದ್ರು. ಇದ್ಯಾಕೋ ಸರಿ ಕಾಣಲ್ಲ, ಇನ್ನೊಂದು ಸಲ ಮನೆಯಲ್ಲಿ ಗೊತ್ತಾದರೆ ನನ್ನ ಮರ್ಯಾದೆ ಹೋಗುತ್ತೆ ಅನ್ನುವಂತೆ ಬಿಹೇವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಯಶಸ್ಸು ಮತ್ತಷ್ಟು ಕೋಪಗೊಂಡಿದ್ದ. ತಾನು ಕೇಳಿದ್ದೆಲ್ಲವನ್ನೂ ಆಕೆ ಮಾಡಬೇಕು, ತನಗೆ ಹೇಗೆ ಬೇಕೋ ಹಾಗೆ ಆಕೆ ಬದುಕಬೇಕು ಅನ್ನೋದು ಯಶಸ್ಸನ ಆಸೆಯಾಗಿತ್ತು, ಯಶಸ್ಸನ ಕೋರಿಕೆಯಾಗಿತ್ತು. ಆದರೆ ಇದಕ್ಕೆ ಆ harini ಒಪ್ತಾ ಇರಲಿಲ್ಲ. ಸೊ ಇದೆಲ್ಲದರ ನಂತರದಲ್ಲಿ ಒಂದಿನ ಯಶಸ್ ಮತ್ತು harini ಎಲ್ಲಿಯಾದರೂ ಭೇಟಿ ಆಗಬೇಕು ಅಂತ ತೀರ್ಮಾನವನ್ನು ಮಾಡ್ತಾರೆ. ಇದಕ್ಕೆ ಯಶಸ್ ಆಯ್ಕೆ ಮಾಡಿಕೊಳ್ಳೋದು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಪೂರ್ಣಪ್ರಜ್ಞಾ ಲೇಔಟ್. ಈ ಪೂರ್ಣಪ್ರಜ್ಞಾ ಲೇಔಟ್ನಲ್ಲಿ ಒಂದು oyo room ಇರುತ್ತೆ. ಆ oyo room ಅನ್ನ ಬುಕ್ ಮಾಡಿದಂಥ ಈ ಯಶಸ್ ಅಲ್ಲಿಗೆ ಆಕೆಯನ್ನ ಬರ್ಲಿಕ್ಕೆ ಹೇಳ್ತಾನೆ. ಆದರೆ ದುರಾದೃಷ್ಟ ಅಂದರೆ ಕೇವಲ ಪ್ರತಿ ಬಾರಿ ಆಗುವಂತೆ ಈ ಬಾರಿಯೂ ಕೂಡ ಹೋಗಿ ಇಬ್ಬರು ಒಂದಷ್ಟೊತ್ತು ಮಾತಾಡ್ತೀವಿ, ಅದಾದಮೇಲೆ ಇಬ್ಬರಿಗೂ ಏಕಾಂತ ಸಿಗತ್ತೆ, ಇಬ್ಬರು ಏನೋ ತಮ್ಮ ಮನಸ್ಸಿಗೆ ಇಚ್ಛೆ ಬಂದಿದ್ದನ್ನು ಮಾಡಿಕೊಂಡು ಹೊರಗೆ ಬರ್ತೀವಿ ಅಂತ ಕನಸ್ಕೊಂಡು ಹೋದಂಥ ಹರಿಣಿಗೆ ಅಲ್ಲೊಂದು ಶಾಕ್ ಆದಿತ್ತು. ಯಾಕಂದರೆ ಈ ಯಶಸ್ ಅವತ್ತು ಬರಿಗೈಯಲ್ಲಿ ಬಂದಿರಲಿಲ್ಲ. ಆತ ಬರುವಾಗ ಆಕೆಗೊಂದು ಗಿಫ್ಟನ್ನು ಕೂಡ ತಂದಿದ್ದ. ಆ ಗಿಫ್ಟ್ ಏನು ಅಂತ ಅಂದರೆ ಒಂದು ಉದ್ದನೆಯ ಚಾಕು. ಈ ಚಾಕುವನ್ನು ಆತ ಯಾಕೆ ತಂದಿದ್ದ ಅಂದರೆ, ಆರಂಭದಲ್ಲಿ ಬಂದು harini ಮತ್ತು ಯಶಸ್ ಇಬ್ಬರು ಕೂಡ ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಅವರಿಬ್ಬರಿಗೂ ಏಕಾಂತ ಸಿಗತ್ತೆ. ಅವರಿಬ್ಬರು ಮಾಮೂಲಿಯಾಗಿ ತಮ್ಮ ಅಕ್ರಮ ಸಂಬಂಧದಲ್ಲಿ ಏನೇನು ಮಾಡ್ತಿದ್ರು ಅದೆಲ್ಲದನ್ನೂ ಅವತ್ತೂ ಮಾಡ್ತಾರೆ. ಯಾವಾಗ ಈ harini ಸಂಪೂರ್ಣವಾಗಿ ಬಟ್ಟೆಗಳನ್ನು ಬಿಚ್ಚಿ ಬೆತ್ತಲಾಗಿರ್ತಾರೋ ಆ ಸಂದರ್ಭದಲ್ಲಿ ಯಶಸ್ಸಿನ ಒಳಗಿದ್ದಂಥ ಒಬ್ಬ ಹಂತಕ ಎಚ್ಚರವಾಗ್ತಾನೆ. ಯಶಸ್ ತಾನು ತಂದಿದ್ದಂತಹ ಒಂದು ಚಾಕುವನ್ನು ತೆಗೆದು ಮನಸ್ಸೋ ಇಚ್ಛೆ ಆಕೆಗೆ ಚುಚ್ಚಲಿಕ್ಕೆ ಆರಂಭ ಮಾಡ್ತಾನೆ. ಆಕೆ ಅಲ್ಲಿ ಕಿರಿಸ್ತಾ ಇದ್ರೆ ಈ ಯಶಸ್ಸಿನ ಮನಸ್ಸಿಗೆ ಅದೇನೋ ಒಂದು ರೀತಿ ಖುಷಿ ಸಿಗುತ್ತೆ. ಈತ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಬಾರಿ ಚುಚ್ಚಿ ಚುಚ್ಚಿ ಆಕೆಯನ್ನ ಕೊಲೆ ಮಾಡ್ತಾನೆ. ಯಾವಾಗ ಆಕೆಯ ಬೆತ್ತಲೆ ದೇಹ ಶವವಾಗಿ ತನ್ನ ಮುಂದೆ ಬೀಳುತ್ತೋ ಈ ಯಶಸ್ಸಿಗೆ ಒಂದು ರೀತಿ ಸಮಾಧಾನ ಸಿಗುತ್ತೆ. ಆ ಸಮಾಧಾನದಲ್ಲೂ ಕೂಡ ಆತನಿಗೆ ಸಂಪೂರ್ಣ ಸುಖವಿರೋದಿಲ್ಲ. ಆತ ಏನು ಮಾಡ್ತಾನೆ ಅಂದರೆ, ತನ್ನ ವಿಕೃತ ಮನಸ್ಥಿತಿಯಿಂದ ಅಥವಾ ತಾನೇನೋ ಮೆಂಟಲಿ ಡಿಸ್ಟರ್ಬ್ ಆಗಿದ್ದ ಅನ್ಸುತ್ತೆ, ತನ್ನ ಕೈಯನ್ನು ಕೂಡ ಕುಯ್ಕೊಳ್ತಾನೆ, ತನ್ನ ದೇಹದಲ್ಲಿಯೂ ಕೂಡ ಒಂದೆರಡು ಕಡೆ ಚುಚ್ಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆ ಮೂಲಕ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟೆ ಅಂತ ತೋರಿಸುವ ನಾಟಕವೋ ಅಥವಾ ನಿಜವಾಗ್ಲೂ ಕೂಡ ಆತ ಮೆಂಟಲಿ ಡಿಸ್ಟರ್ಬ್ ಆಗಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ನೋ ಅನ್ನುವಂಥದ್ದು ಇನ್ನೂ ಕೂಡ ಬೆಳಕಿಗೆ ಬರಬೇಕಿದೆ. ಇದೆಲ್ಲ ಆದಮೇಲೆ ಈ ವಿಷಯ ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ. ಪೊಲೀಸ್ನವರು ಬಂದು ಆತನನ್ನು ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಮಾಡಿದಾಗ ಈ ಅಕ್ರಮ ಸಂಬಂಧದ ಒಂದು ಕಥೆಯನ್ನ ಆತ ಬಿಚ್ಚಿಟ್ಟಿದ್ದಾನೆ. ಬಹುತೇಕರಿಗೆ ಸಿಗದಂತಹ ಸೌಂದರ್ಯ ಜೊತೆಗೆ ನೆಮ್ಮದಿಯ ಮನೆ, ಮುದ್ದಾದ ಮಕ್ಕಳು, ಗಂಡ, ಸಂಸಾರ ಎಲ್ಲದೂ ಇದ್ದಂಥ ಈ ಹರಿಣಿಯಂತಹ ಹೆಣ್ಣು ಮಕ್ಕಳು ಈ ರೀತಿ ದಾರಿ ತಪ್ಪೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಅವರೇ ಯೋಚನೆ ಮಾಡಬೇಕು. ಜೊತೆಗೆ ದಾರಿ ತಪ್ಪಿದ ನಂತರದಲ್ಲಿ ಅದರಿಂದ ಆಗುವಂತಹ ಈ ರೀತಿಯ ಅವಘಡಗಳೇನಿದೆ ಇದ್ರ ಬಗ್ಗೆಯೂ ಕೂಡ ಅವರು ಎಚ್ಚರದಿಂದಿರಬೇಕು. ಜನರಿಗೆ ಇದ್ರ ಬಗ್ಗೆ ಸರಿಯಾದಂಥ ಜಾಗೃತಿಯನ್ನು ಮೂಡಿಸಬೇಕು. ಯಾಕಂದ್ರೆ ನೀವು ನೋಡ್ತಾ ಇರಬಹುದು, ಪ್ರತಿದಿನ ಈ ರೀತಿಯ ಒಂದು ಕೇಸನ್ನ, ಪ್ರತಿದಿನ ಈ ರೀತಿಯ ಒಂದು ಪ್ರಕರಣವನ್ನ ನಾವು ಸುದ್ದಿವಾಹಿನಿಗಳಲ್ಲಿ ಗಮನಿಸ್ತಾ ಇದ್ದೇವೆ. ಅಷ್ಟಾದರೂ ಕೂಡ ಯಾರೋ ಒಬ್ರು ಇಂತಹ ಸಂಬಂಧಗಳಿಗೆ ಕೈ ಚಾಚ್ತಾರೆ, ಇಂತಹ ಕೃತ್ಯಗಳನ್ನ ಮಾಡಲಿಕ್ಕೆ ಮುಂದಾಗ್ತಾರೆ, ಕೊಲೆ ಮಾಡಲಿಕ್ಕೆ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಮುಂದಾಗ್ತಾರೆ ಅಂದ್ರೆ ನಿಜಕ್ಕೂ ಇದು ನಮ್ಮ ಸಮಾಜದ ಫೇಲ್ಯೂರ್ ಅಂತಾನೆ ನಾವು ಹೇಳಬೇಕು. ಈ ಒಂದು ಸಾಮಾಜಿಕ ಪಿಡುಗನ್ನ ನಾವೆಲ್ಲರೂ ಸೇರಿ ಹೊರಗೆ ಹಾಕಬೇಕು ಅಂತಂದ್ರೆ ಇದರ ಬಗ್ಗೆ ಸಾಕಷ್ಟು ಜಾಗೃತಿಯನ್ನ ಮೂಡಿಸಬೇಕು, ಹೀಗಾಗದ ರೀತಿಯಲ್ಲಿ ನೋಡ್ಕೊಳ್ಬೇಕು, ಇದಕ್ಕೆ ನೈತಿಕ ಶಿಕ್ಷಣವನ್ನ ಕೊಡಬೇಕು, ಸಾಮಾಜಿಕ ಜವಾಬ್ದಾರಿ ಅಂದ್ರೆ ಏನು ಅನ್ನೋದನ್ನ ಎಲ್ಲರಿಗೂ ಕೂಡ ಹೇಳ್ಕೊಡ್ಬೇಕು ಅಂತ ಹೇಳ್ತಾ ನಾನು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ತಾವು ಕೂಡ ಮುಕ್ತವಾಗಿ ಕಮೆಂಟ್ ಮಾಡಿ ತಿಳಿಸಬಹುದು. ಆದರೆ ನೀವು ಮಾಡುವಂತಹ ಕಮೆಂಟ್ ಸಭ್ಯತೆಯ ಎಲ್ಲೆಯನ್ನ ದಾಟದೇ ಇರಲಿ ಅನ್ನುವಂಥ ಒಂದೇ ಒಂದು ರಿಕ್ವೆಸ್ಟನ್ನು ಮಾಡ್ತಾ ನಿಮಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.